ಇಚ್ಛೆಪಡ್ತೀನಿ.
ಅಲ್ಲ ಸರ್, ಇಷ್ಟೊಂಥರ ಅನ್ಯಾಯ ಮಾಡಿದ್ರು ನಿಮ್ಮ ಮುಖಂಡರಿಗೆ ವೀರಶೈವ ಲಿಂಗಾಯತ ಸಮುದಾಯ ಯಾಕೆ ಇನ್ನು ಬಿಜೆಪಿಗೆ ಇರಬೇಕು, ಯಾಕೆ ಬಿಜೆಪಿಗೆ ಇದು ಕೊಡಬೇಕು, ಯಾಕೆ ಕೊಡಬೇಕು ಅನ್ನೋದು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಇರೋದು.
ನೋಡೋಣ, ವೀರಶೈವ ಲಿಂಗಾಯತರಿಗೆ ಭಾರತೀಯ ಜನತಾ ಪಾರ್ಟಿ ಅನ್ಯಾಯ ಮಾಡಿ Yediyurappa ನವರು ಮುಖ್ಯಮಂತ್ರಿ ಮಾಡಿದೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ, ವಿಜಯೇಂದ್ರ ಅಧ್ಯಕ್ಷ ಆಗಿದ್ದಾರೆ. ಹಾಗಾಗಿ ಪಕ್ಷ ನಮಗೇನು ಅನ್ಯಾಯ ಮಾಡಿಲ್ಲ. ಒಡ ಇವತ್ತೇನಾಗಿದೆ, ವೀರಶೈವ ಲಿಂಗಾಯತನ್ನ ಒಡೆಯತಕ್ಕಂಥ ಪ್ರಯತ್ನವನ್ನು ಕೆಲವು ದುಷ್ಟಶಕ್ತಿಗಳು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪೂರ್ವ ಸಭೆಗಳು ಮಾಡ್ತಾ ಇದ್ದೀವಿ. ಸಮಾವೇಶ ಮಹಾಸಂಗಮ ದಿನಾಂಕ ನಿಗದಿ ಮಾಡಿಲ್ಲ, ಮಾಡ್ತೀವಿ.
ಅಲ್ಲ, ಯಾಕೆ ಇನ್ನೂ ಕಂಟ್ರೋಲ್ ಮಾಡಕ್
ಈಗ ಎಂ ಎಲ್ ಎ ಅವರು ಬಂದಿಲ್ಲ, ಎಂ ಎಲ್ ಎ ಅವರು ಕೂಡ ಬಂದಿಲ್ಲ ಈ ಸಭೆಗೆ. ಎಂ ಎಲ್ ಎ ಅವರು ಬಂದಿಲ್ಲ, ಜಿಲ್ಲಾಧ್ಯಕ್ಷ ಬಂದಿಲ್ಲ.
ಅಣ್ಣ, ಈಗ ದಯಮಾಡಿ ಅರ್ಥ ಮಾಡ್ಕೊಳ್ರಿ. ನಾವು ಏನು ಬೆಳಗ್ಗೆಯಿಂದ ಡಾಬಾಸ್ಪೇಟೆಯಲ್ಲಿ ಸಭೆ ಮಾಡ್ತೀವಿ, ಇವತ್ತು ಇಲ್ಲಿ ಮಾಡ್ತೀವಿ, ನಾಳೆ ದಾವಣಗೆರೆಯಲ್ಲಿ ಮಾಡ್ತೀವಿ, ಬೆಂಗಳೂರು ಮಾಡ್ತೀವಿ. ಉದ್ದೇಶ ಸಮಾಜದ ಮುಖಂಡರುಗಳನ್ನು, ಸಮಾಜದ ಬಂಧುಗಳನ್ನು, ಮಹಿಳೆಯರು ಸೇರಿಸಿ ಒಂದುಗೂಡಬೇಕಂತೇಳಿ ಒಳಪಂಗಡದ ಇಂದ ಸಭೆ ಮಾಡ್ತೀವಿ. ಅಂತಿಮವಾಗಿ ಸಮಾವೇಶಕ್ಕೆ ನಾಡಿನ ಮಠಾಧೀಶರು, ಹಾಲಿ ಮಾಜಿ ಎಲ್ಲರೂ ಕರಿತೀವಿ.
ಅಲ್ಲ, ಇವ್ರು ಯಾಕೆ ಸ್ಥಳೀಯವಾಗಿ ಇವ್ರು ಬಂದಿಲ್ಲ ಅಂತ?
ಅಣ್ಣ, ಆಹ್ವಾನ ಮಾಡಿಲ್ಲ, ಕಟ್ಟಿದ ಅಣ್ಣ, ಆಹ್ವಾನ ಆಹ್ವಾನ ಮಾಡಿಲ್ಲ ಅಣ್ಣ.
ಸ್ಥಳೀಯವಾಗಿ ಎಂ ಎಲ್ ಎ
ಸಮಾಜ ಅಷ್ಟೇ. ಇಲ್ಲಿ ನೋಡಿ, ಜಿಲ್ಲಾಧ್ಯಕ್ಷ ಇದ್ದಾರೆ ಅಣ್ಣ, ಒಂದು ನಿಮಿಷ, ಜಿಲ್ಲಾಧ್ಯಕ್ಷ ಇದ್ದಾರೆ, ಮ ತಾಲೂಕು ಅಧ್ಯಕ್ಷರು ಇದ್ದಾರೆ, ಬ್ಯಾಂಕು ಅಧ್ಯಕ್ಷರು ಇದ್ದಾರೆ, ಸದ ಸದಸ್ಯರು, ನಿರ್ದೇಶಕರುಗಳಿದ್ದಾರೆ, ಮುಖಂಡರುಗಳಿದ್ದಾರೆ, ಮಹಿಳೆಯರಿದ್ದಾರೆ.
ಅವರೊಬ್ಬ ಸಮಾಜದ
ನಾವು ಅಂತಿಮವಾಗಿ ಅಂತಿಮವಾಗಿ ಮಠಾಧೀಶರನ್ನ, ಹಾಲಿ ಮಾಜಿಗಳನ್ನೆಲ್ಲರೂ ಕರಿತೀವಿ. ಧನ್ಯವಾದಗಳು.
ಅಲ್ಲ ಅಲ್ಲ ಇಲ್ಲಿ ಜಿಲ್ಲೆಯಲ್ಲೂ ಕೂಡ ಸೋಮಣ್ಣರ ಬಣ, ವಿಜೇಂದ್ರ ಬಣ ಅಂತ ಸೃಷ್ಟಿಯಾಗಿದೆ ಅಂತ. ಸೊ ವಿಜೇಂದ್ರ ಸೋಮಣ್ಣರ ಬಣ ಬಂದಿಲ್ಲ ಅಂತ ಇಲ್ಲಿ.
ನೋಡೋಣ, ನನಗೆ ನೋಡೋಣ ಯಾವುದು ಗೊತ್ತಿಲ್ಲ. ನಮಗೆ ಇವತ್ತು ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ, ಆಯಿತಾ? Yediyurappa ನವ್ರ ಕೈ ಬಲಪಡಿಸ್ಬೇಕು. Yediyurappa ನವ್ರು ಯಾವ ಸಭೆ ಮಾಡ್ರಿ, ನನ್ನ ಪರವಾಗಿ ಹೋಗ್ರಿ, ಬಣ ಮಾಡ್ರಿ ಅಂತ ಏನು ಹೇಳಿಲ್ಲ. ಹಾಗಾಗಿ ನಾವು ಇವತ್ತು Yediyurappa ನ ವಿಜಯೇಂದ್ರ ಅವರು ಅವರ ಕೈ ಬಲಪಡಿಸ್ಬೇಕು, ಈ ಸಮಾಜ ಸಂಘಟನೆ ಮಾಡಬೇಕು, ಹೊರಗೆ ಹೋಗಿರ್ತಕ್ಕಂಥ ಮಾತುಗಳು ಕರೆತರಬೇಕು. ಅದು ನಮ್ಮ ಉದ್ದೇಶ. ಧನ್ಯವಾದ.
ವಿರೋಧಿ ಬಣದಿಂದ Yediyurappa ನವರ ಬಲ ಕುಂದಿದೆ ಅಂತ ಹೇಳ್ತಿದ್ದಾರೆ.
ಯಾರು ಹೇಳಿ ಅಣ್ಣ, Yediyurappa ನವ್ರ ವಿರೋಧಿಗಳಿಲ್ಲ. Yediyurappa ನವ್ರ ಅಜಾತ ಶತ್ರು, Yediyurappa ನವ್ರ ಅಜಾತ ಶತ್ರು. ಯಾರನ್ನ ಜನ ಈ ದಾರಿಗೆ ಹೋಗುವಲ್ಲ ಕೂಗಿರಿ, ಕೂಗು ಮಾರಿಗೆ ಕೂಗಿರಿ, ಅದಕ್ಕೆ ನೋಡೋಣ Yediyurappa ನವ್ರ ತೂಕ ಕಡಿಮೆ ಆಗುತ್ತಾ? Yediyurappa Yediyurappa ನೇ, Yediyurappa ಆನೆ ನಡೆದಿದ್ದ ದಾರಿ, Yediyurappa ಗುಡುಗಿದರೆ ವಿಧಾನಸೌಧ ನೋಡೋದ್ರಿಂದ ಹಳ್ಳಿ ಜನ ಮಾತಾಡ್ತಾರೆ. ಆ ಇದು ಇದೇನಂತಾರಲ್ಲ, ಕೋಳಿ ಕೂಗುದ ಹಳ್ಳಿಗಳಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ. ಹಂಗೆ Yediyurappa ನೋಡಿರ್ತಕ್ಕಂಥ ಹಳ್ಳಿಗಳಿಲ್ಲ. ಅವರು ಅಭಿವೃದ್ಧಿ ಮಾಡಿದ್ರೆ ಯಾರು ಎಲ್ಲ ಸಮಾಜಕ್ಕೆ ಅಭಿವೃದ್ಧಿ ಮಾಡಿದ್ದಾರೆ. Thank you ಅಣ್ಣ.